Hello viewers, ಹೇಗಿದ್ದೀರಾ ಎಲ್ಲರೂ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನೀವು ನೋಡ್ತಾ ಇದ್ದೀರಾ Sahana Shashi creativity channel. ನಾನು ನಿಮ್ಮ ಪ್ರೀತಿಯ ಸಹನಾ. ಫ್ರೆಂಡ್ಸ್, ನಂದು ಇದು ವಿಡಿಯೋ ಬಂದು dietನ 5ನೇ ದಿನ ಆಗಿರುತ್ತೆ. ಸೊ ಫ್ರೈಡೇ mini vlog ಕೂಡ ಆಗಿರುತ್ತೆ. ಸೊ ಇವತ್ತು ನಾನು ಮಾರ್ನಿಂಗ್ ವಾಕ್ ಎಲ್ಲ ಕಂಪ್ಲೀಟ್ ಮಾಡ್ಕೊಂಡು ಬಂದು ಬಿಸಿನೀರಿಗೆ ಅಂತ ಹೇಳಿ ಬಂದಿದ್ದೀನಿ. ಸೊ ನಾನಿವತ್ತು ತೊಗೊಳ್ತಾ ಇದ್ದೀನಿ ಶುಂಠಿ ನೀರನ್ನು. ಈ ಶುಂಠಿ ನೀರಲ್ಲಿ ಏನೇನೆಲ್ಲ ಇದೆ ಅಂತ ನೋಡೋಣ. ಈ ಶುಂಠಿನಲ್ಲಿ ನಮಗೆ ಥರ್ಮೋಜೆನಿಕ್ ಅನ್ನೋದು ಒಂದು ಗುಣ ಇದೆ. ಸೊ ಅದರಿಂದ ಏನಾಗುತ್ತೆ ಅಂದರೆ ನಮ್ಮ ದೇಹದಲ್ಲಿರೋ ಕೊಬ್ಬನ್ನು ಸುಡುತ್ತೆ ಫ್ರೆಂಡ್ಸ್. ಸೊ ಮತ್ತು ಜೀರ್ಣಕ್ರಿಯೆಗೆ, ನಮ್ಮ ದೇಹದ ಉರಿಯೂತಕ್ಕೆ ಎಲ್ಲದನ್ನು ಕಡಿಮೆ ಮಾಡುತ್ತೆ, ಸಹಾಯ ಮಾಡುತ್ತೆ. ಅಷ್ಟೇ ಅಲ್ಲದೆ ನಮ್ಮ ಹೊಟ್ಟೆಯನ್ನು ಚಪ್ಪಟೆ ಆಗಿಸೋದಕ್ಕೂ ಕೂಡ ಇದು ತುಂಬಾ ಸಹಾಯ ಮಾಡುತ್ತೆ. ಸೊ ಆದ್ದರಿಂದ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಶುಂಠಿ ನೀರನ್ನು ತೆಗೆದುಕೊಳ್ಳೋದು ಉತ್ತಮ ಅಂತ ನಾನು ಹೇಳ್ತೀನಿ ಫ್ರೆಂಡ್ಸ್. ಮತ್ತು ಇದನ್ನು ಹೇಗೆ ತಗೋಬೇಕಂತ ಹೇಳಿದರೆ, ಶುಂಠಿ ನೀರನ್ನ ಬಿಸಿ ನೀರಿನಲ್ಲೂ ಕೂಡ ನೆನೆ ಹಾಕ್ಬೋದು, ಇಲ್ಲ ರಾತ್ರಿ ಇಡೀ ತಣ್ಣೀರಲ್ಲಿ ನೆನೆ ಹಾಕ್ಕೊಂಡು ಬೆಳಗ್ಗೆ ನೀವು ಕುಡ್ಕೊಳ್ಬೋದು ಫ್ರೆಂಡ್ಸ್. ಸೊ ನಾನಿವತ್ತು ಮಾರ್ನಿಂಗ್ಗೆ ಶುಂಠಿ ನೀರನ್ನು ತೊಗೊಂಡಿದ್ದೀನಿ. ಮತ್ತು ಬ್ರೇಕ್ಫಾಸ್ಟ್ಗೆ ಅಂತ ಹೇಳಿಬಿಟ್ಟು ನಾನು ಓಟ್ಸ್ನ ತೊಗೊಳ್ತಿದ್ದೀನಿ ಫ್ರೆಂಡ್ಸ್. ನಿನ್ನೆ ಅಂದರೆ ಹಿಂದಿನ ದಿನವೇ, ಇವತ್ತು ನಾಳೆ ತೊಗೊಳ್ಳೋದು ಅಂದರೆ ರಾತ್ರಿಯೇ ನಾನು ನೆನೆ ಹಾಕಿ ಇಡ್ತೀನಿ. ಸೊ ಈ ಓಟ್ಸ್ನ ರೌಂಡ್ ಹೋಲ್ಸು, ರೋಲ್ಡ್ ಹೋಲ್ಸ್ ಅಂತ ಇರುತ್ತೆ ರೌಂಡು, ಸೊ ಅದನ್ನು ತೊಗೊಳ್ಬೋದು. ಸೊ ಯಾವುದಾದ್ರೂ ಆಯಿತು, ನಿಮಗೆ ಇಷ್ಟ ಬಂದಿದ್ದು. ಸೊ ಅದನ್ನು ನೀರಿನಲ್ಲಿ ಇಲ್ಲ ಹಾಲಿನಲ್ಲಿ, ಕೆಲವೊಂದು ಸಲ ಮೊಸರಲ್ಲೂ ಕೂಡ ನೆನೆ ಹಾಕ್ಕೊಳ್ಬೋದು. ಸೊ ನಾನು ರಾತ್ರಿಯೇ ನೆನೆ ಹಾಕಿಬಿಟ್ಟು ಎತ್ತಿಟ್ಕೊಂಡಿದ್ದೆ. ಸೊ ಅದನ್ನು ಇವಾಗ ಬೇಯಿಸ್ಕೊಂಡು ತೊಗೊಳ್ತಾ ಇದ್ದೀನಿ. ಸೊ ಒಂದು ನೀರಿನಲ್ಲಿ 1-2 ಸ್ಪೂನಷ್ಟು ಬೆಲ್ಲ ಹಾಕ್ಕೊಂಡು ಇದನ್ನು ಬೇಯಿಸ್ಕೊಳ್ತಾ ಇದ್ದೀನಿ ನೀಟಾಗಿ. ಸೊ ಇದರಿಂದ ಏನೇನು ಯೂಸಸ್ ಇದೆ ವೆಯ್ಟ್ ಲಾಸ್ಗೆ ಅಂತ ಹೇಳಿದ್ರೆ, ಸೊ ಓಟ್ಸ್ನಲ್ಲಿ ಒಂದು ಕರಗುದ ನಾರು ಅಂತ ಹೇಳಿ ಇರುತ್ತೆ ಫ್ರೆಂಡ್ಸ್. ಇದನ್ನು ಕುಡಿದ್ರೆ ಏನಾಗುತ್ತೆ ಅಂದರೆ, ಇದರಲ್ಲಿರೋ ನಾರಿನಂಶ ಹೊಟ್ಟೆಲಿ ಮತ್ತು ಕರಳಿನಲ್ಲಿ ಇದ್ದಷ್ಟು ಕಾಲ ನಮಗೆ ಹೊಟ್ಟೆ ತುಂಬಿದೆ ಅನ್ನೋ ಅನುಭವ ಆಗುತ್ತೆ. ಮತ್ತು ಅನಗತ್ಯವಾಗಿ ನಾವು ಬೇರೆ ಬೇರೆ ತಿಂಡಿಗಳನ್ನ, ಆಹಾರಗಳನ್ನ ಸೇವನೆ ಮಾಡೋದಕ್ಕೆ ಇಷ್ಟ ಆಗಲ್ಲ. ಸೊ ಜೀರ್ಣಕ್ರಿಯೆಗೆಲ್ಲದಕ್ಕೂ ಕೂಡ ಸಹಾಯ ಮಾಡುತ್ತೆ. ಸೊ ಇಲ್ಲಿ ಜೀರ್ಣಕ್ರಿಯೆ ಆದಷ್ಟು ಏನಾಗುತ್ತೆ, ನಮ್ಮ ದೇಹದಲ್ಲಿ ಜೀರ್ಣಕ್ರಿಯೆಗೆ ನಮ್ಮ ದೇಹ ಕೊಬ್ಬನ್ನು ಜಾಸ್ತಿ, ನಮ್ಮ ದೇಹದಲ್ಲಿರೋ ಕೊಬ್ಬನ್ನು ಬಳಸ್ಕೊಳ್ಳುತ್ತೆ ಫ್ರೆಂಡ್ಸ್. ಅದಕ್ಕೋಸ್ಕರ ಬೆಳಗ್ಗೆ ಹೊತ್ತು ನೀವು ಖಾಲಿ ಹೊಟ್ಟೆನಲ್ಲಿ ಅಂದರೆ ಆ ತಿಂಡಿಗೆ, ಬ್ರೇಕ್ಫಾಸ್ಟಿಗೆ ನೀವು ನೆನೆಸಿಟ್ಟ ಓಟ್ಸನ್ನು ತಗೊಳ್ಳೋದು ಉತ್ತಮ ಅಂತ ನಾನು ಹೇಳ್ತೀನಿ. ಇದರಲ್ಲಿ ಪಿಷ್ಟ ಕಡಿಮೆ ಇರೋದ್ರಿಂದ ನಮ್ಮ ದೇಹದಕ್ಕೆ ಹೆಚ್ಚು ಇನ್ಸುಲಿನ್ನ ಉತ್ಪಾದನೆ ಮಾಡುತ್ತೆ ಮತ್ತು ನಮ್ಮ ರಕ್ತದಲ್ಲಿ ಕೆಟ್ಟ ಕೊಲೆಸ್ಟ್ರಾಲನ್ನು ಕಡಿಮೆ ಮಾಡಿ ಒಳ್ಳೆ ಕೊಲೆಸ್ಟ್ರಾಲನ್ನು ಕೊಡುತ್ತದೆ. ಸೊ ಅದಕ್ಕೋಸ್ಕರ ನಾನಿವತ್ತು ಓಟ್ಸ್ನ ತಗೊಳ್ತಾ ಇದ್ದೀನಿ. ಇದು ವೆಯ್ಟ್ ಲಾಸ್ಗಂತೂ ತುಂಬ ಅಂದರೆ ತುಂಬ ಉಪಯೋಗ ಇದೆ ಫ್ರೆಂಡ್ಸ್. ಇದಕ್ಕೆ ಸ್ವಲ್ಪ ಹಾಲನ್ನ ಮಿಕ್ಸ್ ಮಾಡಿಕೊಂಡು ಇಲ್ಲ ಹಾಗೇನೆ ಡೈರೆಕ್ಟಾಗಿ ಕೂಡ ನೀವು ಕುಡ್ಕೋಬೋದು. ಸೊ ನಾನು ಬಂದು ಮಧ್ಯಾಹ್ನಕ್ಕೆ ತಿಂಡಿ ಅಂತ ಹೇಳಿಬಿಟ್ಟು ಇವತ್ತು ಕ್ಯಾಪ್ಸಿಕಮ್ ಗ್ರೇವಿ ಮಾಡ್ಕೊಳ್ತಾ ಇದ್ದೀನಿ. ಸೊ ಇದಕ್ಕೆ ಒಂದೆರಡು ಗೆಡ್ಡೆ ನೀರುಳ್ಳಿ, ಒಂದು ಸ್ವಲ್ಪ ಕಾಯಿ ತುರಿ, ಮತ್ತು 2 ಕ್ಯಾಪ್ಸಿಕಮ್ನ ತೊಗೊಂಡಿದ್ದೀನಿ. ಸ್ವಲ್ಪ ಹುಳಿ ಅಂತ ಹೇಳಿ ಟೊಮೊಟೊನ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಈಗ ಒಂದು ಜಾರಿಗೆ ಕಾಯಿ ತುರಿನ ಹಾಕ್ಕೊಳ್ಬೇಕು. ಫಸ್ಟು ಕ್ಯಾಪ್ಸಿಕಮ್ ಗ್ರೇವಿ ಮಾಡ್ಕೊಳ್ಳೋದಕ್ಕೆ ಒಂದು ಜಾರಿಗೆ ಕಾಯಿ ತುರಿ ಹಾಕ್ಕೊಂಡು ದಪ್ಪ ದಪ್ಪಗೆ ಹೆಚ್ಚಿರೋ ಅಂಥ 2 ಈರುಳ್ಳಿನ ಹಾಕ್ಕೊಳ್ಬೇಕು.
ಮಸಾಲೆನ ರೆಡಿ ಮಾಡ್ಕೊಳ್ಳೋಣ. ಸೊ
ಸೊ ಮತ್ತು ಇದಕ್ಕೆ ಸ್ವಲ್ಪ ಖಾರದ ಪುಡಿ, ನೀವು ಎಷ್ಟು ಮಾಡ್ಕೊಳ್ತಿದ್ದೀರಾ ಕ್ವಾಂಟಿಟಿ ಅದನ್ನು ನೋಡಿಕೊಂಡು ಮಾಡ್ಕೊಳ್ಳಿ ಫ್ರೆಂಡ್ಸ್. ನಾನಿಲ್ಲಿ ಸ್ವಲ್ಪ, ನಾನು ಜಾಸ್ತಿ ಖಾರ ಹಾಕ್ಕೊಳ್ಳಲ್ಲ ಅಂತೇಳಿ ಸ್ವಲ್ಪ ಹಾಕ್ಕೊಂಡಿದ್ದೀನಿ, 1.5 ಸ್ಪೂನಷ್ಟು. ಮತ್ತು ಇದಕ್ಕೆ ಸ್ವಲ್ಪ ಅಂದರೆ ಅರ್ಧ ಸ್ಪೂನಷ್ಟು ಸಾಂಬಾರು ಪುಡಿ ತಗೊಳ್ತಾ ಇದ್ದೀನಿ. ಸೊ ಮತ್ತು ನಾನು ಜೀರಿಗೆ ಪೌಡರ್ ಎಲ್ಲದಕ್ಕೂ ಯೂಸ್ ಮಾಡ್ಕೊಳ್ತೀನಿ. ಸೊ ಹಾಗಾಗಿ ಒಂದು ಸ್ಪೂನಷ್ಟು ಜೀರಿಗೆ ಪೌಡರು, ಸಾರಿ 2 ಸ್ಪೂನಷ್ಟು ಜೀರಿಗೆ ಪೌಡರ್ ತೊಗೊಳ್ತಿದ್ದೀನಿ. ಮತ್ತು ಸ್ವಲ್ಪ ಗರಂ ಮಸಾಲ ಹಾಕ್ಕೊಳ್ತಾ ಇದ್ದೀನಿ, ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಹೇಳಿ. ಸೊ ಇದಕ್ಕೆ ಸ್ವಲ್ಪ ನೀರನ್ನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಸೊ ಇದನ್ನು ರುಬ್ಕೊಂಡು ಇಟ್ಕೊಳ್ಬೇಕು. ಮತ್ತು 2 ಟೊಮೊಟೊ ಹೆಚ್ಚಿದ್ವಿ ಅಲ್ವಾ, ಸೊ ಅದನ್ನು ಕೂಡ ರುಬ್ಕೊಂಡು ಇಟ್ಕೊಳ್ಬೇಕು ಫ್ರೆಂಡ್ಸ್. ಇದನ್ನು ಮಸಾಲೆನೆಲ್ಲ ರುಬ್ಕೊಂಡು ಆದಮೇಲೆ ಟೊಮೊಟೊ ನಾನು ಲಾಸ್ಟಿಗೆ ರುಬ್ಕೊಂಡಿದ್ದೀನಿ, ಅದನ್ನು ತೋರಿಸ್ತೀನಿ. ಸೊ ಈ ಥರ ತರಿ ತರಿ ಆಗಿ ರುಬ್ಕೋಬೇಕು. ಸೊ ಈಗ ಒಂದು ಬಾಣಲೆನ ಇಟ್ಕೊಂಡ್ಬಿಟ್ಟು ಒಂದೆರಡು ಸ್ಪೂನಷ್ಟು ಎಣ್ಣೆನ ಹಾಕಿ ಒಂದು ಅರ್ಧ ಸ್ಪೂನಷ್ಟು ಸಾಸಿವೆ ಹಾಕ್ಕೊಳ್ಬೇಕು. ಸೊ ನಾನಿಲ್ಲಿ ಜೀರಿಗೆನ ಆ್ಯಡಪ್ ಮಾಡ್ತಾಯಿಲ್ಲ, ಏಕೆಂದರೆ ಜೀರಿಗೆ ಪೌಡರ್ನ ಯೂಸ್ ಮಾಡಿದ್ದೀನಲ್ವ, ಸೊ ಅದಕ್ಕೆ ಹಾಕ್ತಾಯಿಲ್ಲ. ಸೊ ಈ ಥರ ಒಂದು 2 ಈರುಳ್ಳಿ ಹೆಚ್ಚಿಟ್ಕೊಂಡಿದ್ವಲ್ಲ, ಸೊ ಇದನ್ನು ಕೂಡ ದಪ್ಪ ದಪ್ಪಾಗಿ ಹೆಚ್ಚಿಟ್ಕೋಬೇಕು. ಹೇಗೆ ಅಂತ ಹೇಳಿದ್ರೆ ಲೇಯರ್ಸ್ ಬರುತ್ತೆ ಅಲ್ವಾ ಫ್ರೆಂಡ್ಸ್ ಈರುಳ್ಳಿನಲ್ಲಿ, ಆ ಲೇಯರ್ಸ್ನ ಒಂದೊಂದು ಒಂದೊಂದು ಲೇಯರ್ಸ್ನು ಬಿಡಿಸ್ಕೊಳ್ಬೇಕು. ಸೊ ಆ ಥರ ಮಾಡಿಕೊಂಡು ಒಗ್ಗರಣೆಗೆ ಅಂತೇಳಿ ಹಾಕ್ಕೊಳ್ಬೇಕು. ಈ ಈರುಳ್ಳಿ ಮಾಗಿ ಆದಮೇಲೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ಕೊಳ್ಳಿ, ಟೇಸ್ಟ್ ಚೆನ್ನಾಗಿರುತ್ತೆ. ಸೊ ಅದಾದಮೇಲೆ ಕ್ಯಾಪ್ಸಿಕಮ್ ಹೆಚ್ಚಿಟ್ಕೊಂಡಿರ್ತೀವಿ ಅಲ್ವಾ, ಸೊ ಅದನ್ನು ಇದ್ರೊಳಗಡೆ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊಳ್ಬೇಕು. ಸೊ ಕೆಲವ್ರು ಏನು ಮಾಡ್ತಾರೆ ಅಂದರೆ ಕ್ಯಾಪ್ಸಿಕಮ್ನ ತುಂಬ ಹೊತ್ತು ಫ್ರೈ ಮಾಡ್ಕೊಳ್ತಾರೆ, ಅಂದರೆ ಕಪ್ಪು ಬಣ್ಣ ಬರೋವರೆಗೂ ಕೂಡ ಫ್ರೈ ಮಾಡ್ಕೊಳ್ತಾರೆ. ಅಂದರೆ ಅವರಿಗೆ ಸ್ವಲ್ಪ ಸ್ಮೂದಿ ಇರಲಿ ಅಂತ ಹೇಳ್ಬಿಟ್ಟಲ್ವ, ಸ್ಮೂತ್ ಆಗಲಿ ಅಂತ. ಕೆಲವರು ಆ ಥರ ಇಷ್ಟಪಡಲ್ಲ. ಇನ್ನು ಕೆಲವರು ಅದು ಕ್ರಿಸ್ಪಿಯಾಗಿ ಹಾಗೆ ಸಿಗಲಿ ನಮಗೆ ತಿನ್ನೋದಕ್ಕೆ ಅಂತ ಹೇಳಿದ್ರೆ ಸೊ ಒಂದು 2 ಮಿನಿಟ್ಸ್ ಅಷ್ಟೇ ಫ್ರೈ ಮಾಡಿಕೊಂಡ್ರೆ ಸಾಕು. ಸೊ ನನಗೆ ಕ್ರಿಸ್ಪಿಯಾಗಿರಲಿ ಅಂತ ಹೇಳಿಬಿಟ್ಟು ನಾನು ಒಂದು 2 ಮಿನಿಟ್ಸ್ ಅಷ್ಟೇ ಇದನ್ನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ.
ಫ್ರೈ ಮಾಡ್ಕೊಂಡು ಆದಮೇಲೆ ಒಂದು ಪ್ಲೇಟಿಗೆ ಎತ್ತಿಟ್ಕೊಳ್ತಾ ಇದ್ದೀನಿ ನಾನು. ಈಗ ಮಸಾಲೆ ಎಲ್ಲ ರುಬ್ಬಿದ್ವಿ ಅಲ್ವಾ, ಸೊ ಅದನ್ನು ಒಗ್ಗರಣೆ ಹಾಕ್ಕೊಳ್ಬೇಕು. ಸೊ ಅದಕ್ಕೋಸ್ಕರ ಇದೇ ಬಾಣಲಿಗೆನೆ ಎಣ್ಣೆ ಉಳ್ಕೊಂಡ್ರೆ ಪರವಾಗಿಲ್ಲ, ಎಣ್ಣೆ ಉಳ್ಕೊಳ್ಳಿಲ್ಲ ಅಂತಂದರೆ ಒಂದೇ ಒಂದು ಸ್ಪೂನಷ್ಟು ಎಣ್ಣೆನ ಅದಕ್ಕೆ ಹಾಕಿ ನಾವು ಮಸಾಲೆ ರುಬ್ಕೊಂಡಿರ್ತೀವಲ್ವ, ಸೊ ಅದನ್ನು ಹಾಕಿಬಿಟ್ಟು ನೀಟಾಗಿ ಬಾಡಿಸ್ಕೋಬೇಕು. ಅಂದರೆ ಅದರಲ್ಲಿ ಸ್ವಲ್ಪ ಹಸಿ ವಾಸನೆ ಏನಾದರೂ ಇದ್ದರೆ ಹೋಗೋ ತನಕ ಒಂದು 2 ನಿಮಿಷ ಅಷ್ಟೇ, ಜಾಸ್ತಿ ಹೊತ್ತಿಲ್ಲ, 2 ನಿಮಿಷ ಅದನ್ನು ನೀಟಾಗಿ ಬಾಡಿಸ್ಕೊಳ್ಬೇಕು. ಬಾಡಿಸ್ಕೊಂಡು ಆದಮೇಲೆ ನಾವು 2 ಟೊಮೊಟೊ ಹೆಚ್ಚಿಟ್ಕೊಂಡು ರುಬ್ಕೋಬೇಕು. ಸೊ ಅದನ್ನು ಕೂಡ ಇದ್ರೊಳಗಡೆ ಹಾಕ್ಕೊಳ್ಬೇಕು. ಸೊ ಇದು ಎಲ್ಲ ಫ್ರೈ ಮಾಡಿ ಆದಮೇಲೆ ಒಂದು ಚಿಟಿಕೆಯಷ್ಟು ಅರಶಿನ ಮತ್ತು ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಇವಾಗಲೇ ಹಾಕ್ಕೊಳ್ಬೇಕು. ಸೊ ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇದಾದಷ್ಟು ಲೋ ಫ್ಲೇಮಲ್ಲೇ ಮಾಡ್ಕೊಳ್ಳಿ ಫ್ರೆಂಡ್ಸ್, ಯಾಕೆ ಅಂತ ಹೇಳಿದ್ರೆ ತಳ ಒತ್ತಿಬಿಡುತ್ತೆ. ಸೊ ಈಗ ನಾನು ಟೊಮೊಟೊದು ಹೇಳಿದ್ನಲ್ವ, ಸೊ ಟೊಮೊಟೊನ ನಾನು ಇದನ್ನು ಕೂಡ ಮಸಾಲೆ ಥರ ರುಬ್ಕೊಂಡ್ಬಿಟ್ಟಿದ್ದೀನಿ. ಹಾಗೆ ಟೊಮೊಟೊ ಸಿಗೋದು ಬೇಡ ಅಂತ ಹೇಳಿಬಿಟ್ಟು ಚೆನ್ನಾಗಿರುತ್ತೆ ಅಂತ ಟೇಸ್ಟು. ಸೊ ಇದನ್ನು ರುಬ್ಕೊಂಡ್ಬಿಟ್ಟು ಅದರೊಳಗಡೆ ಮಿಕ್ಸ್ ಮಾಡ್ಕೋಬೇಕು ನೀಟಾಗಿ. ಇದನ್ನು ಕೂಡ ಫ್ರೈ ಮಾಡಿಕೊಂಡ್ರೆ ಆಯಿತು, ಮಸಾಲ ಜೊತೆಗೆ ಮಿಕ್ಸ್ ಮಾಡಿಕೊಂಡು. ಅದಾದಮೇಲೆ ನಾವು ಕ್ಯಾಪ್ಸಿಕಮ್ಮು ಮತ್ತು ಈರುಳ್ಳಿ ಏನಿದೆ ಅದು ಎರಡನ್ನೂ ಫ್ರೈ ಮಾಡ್ಕೊಂಡು ತೆಗ್ದಿಟ್ಕೊಂಡಿದ್ವಿ ಅಲ್ವಾ, ಸೊ ಅದು ಎರಡನ್ನೂ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಸೊ ಇವಾಗಲೇ ನಿಮಗೆ ಟೇಸ್ಟ್ ಹೆಂಗಿದೆ, ಖಾರ ಬೇಕಾ, ಉಪ್ಪು ಕಡಿಮೆ ಆಗಿದೆಯಾ ಅಂತ ಹೇಳ್ಬಿಟ್ಟು ಈಗಲೇ ಈ ಮಸಾಲೆನೆಲ್ಲ ನೋಡಿಕೊಂಡು ಅದಕ್ಕೆ ಬೇಕು ಅಂದರೆ ಉಪ್ಪನ್ನ ಸೇರಿಸ್ಕೊಳ್ಬೋದು. ಸೊ ನನಗೆ ಸ್ವಲ್ಪ ಕಡಿಮೆ ಆಗಿತ್ತು ಅಂತ ನಾನು ಹ್ಯಾಡಪ್ ಮಾಡಿಕೊಂಡೆ. ಸೊ ಈಗ ಕ್ಯಾಪ್ಸಿಕಮ್ಮು ಮತ್ತು ಈರುಳ್ಳಿ ಎರಡನ್ನೂ ಹಾಕಿಬಿಟ್ಟು ನೀಟಾಗಿ ಫ್ರೈ ಮಾಡಿ ಸ್ವಲ್ಪ ಒಂದು 2 ಮಿನಿಟ್ಸ್ ಅಷ್ಟೇ ಅದನ್ನು ಕುದಿಸಿದ್ರೆ ಕ್ಯಾಪ್ಸಿಕಮ್ ಗ್ರೇವಿ ರೆಡಿ ಆಗೋಯ್ತು. ಇಷ್ಟೇ ಫ್ರೆಂಡ್ಸ್, ಎಷ್ಟು ಬೇಗ ಆಗೋಗುತ್ತೆ ಅಂದರೆ ಇಂಗ್ರೀಡಿಯೆಂಟ್ಸ್ ಎಲ್ಲ ಇದ್ದು ಒಂದು 2 ಮಿನಿಟ್ಸ್ ಎಲ್ಲ ರೆಡಿ ಮಾಡಿಕೊಂಡ್ರೆ ಮುಗ್ದೋಯ್ತು ಇದು. ಸೊ ಇದು ನನಗೆ ಮಧ್ಯಾಹ್ನ ಮತ್ತು ರಾತ್ರಿಗೆ ಎರಡಕ್ಕೂ ಊಟ ಆಗುತ್ತೆ. ಸೊ ನಾನು ಮತ್ತೆ ಬೇರೆ ಏನೂ ತೊಗೊಳ್ಳಲ್ಲ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. I hope ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. Thank you.